ನೋಡು ಆದಿತ್ಯ, ನಿನ್ ಜೊತೆ ಇನ್ನೂ ಮಾತಾಡೋ ಅವಶ್ಯಕತೆ ನನಗಿಲ್ಲ ಅನ್ಸುತ್ತೆ. ದಯವಿಟ್ಟು ಈಗಿಂದೀಗ್ಲೇ ನಮ್ಮ ಮನೆ ಬಿಟ್ಟು ಹೊರಗಡೆ ಹೋಗು, ಎಲ್ಲಾದ್ರೂ ಜೀವನ ಮಾಡ್ಕೋಗು. ಇನ್ನ ನಿನ್ ಸುದ್ದಿಗೆ ನಾವು ಬರಲ್ಲ, ನನ್ನ ಸುದ್ದಿಗೆ ನೀನ್ ಬರಬೇಡ.
ರೀ, ನಾವು ಸ್ವಲ್ಪ ಬೇಗ ಬಂದು ಅನಿಸ್ತಾ ಇದೆ ಕಣ್ರಿ. ಹೆಂಗಿದ್ರು ಅಣ್ಣವರು ಇವನ ಆದಿತ್ಯನ ಮನೆಯಿಂದ ಆಚೆ ಕಳಿಸೇ ಕಳಿಸ್ತಾರೆ. ಕಳ್ಸಿದ ಮೇಲೆ ಬಂದಿದ್ರೆ ಸಮಾಧಾನ ಮಾಡೋಕ್ಕಾಗದಲ್ವಾ?
ಸರೋಜಾ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ನಾವಿಲ್ಲಿ ಜಗಳ ಆಡ್ಲಿ ಅಂತ ಬಂದಿಲ್ಲ, ಜಗಳ ನಿಲ್ಲಿಸ್ಬೇಕು ಅಂತ ಬಂದಿರೋದು. ನಮ್ಮ ಕೈಲಾದ್ರೆ ಒಳ್ಳೇದ್ ಮಾಡೋಣ. ಏನಕ್ಕೆ ನೀನು ಈ ಥರ ಕೆಟ್ಟ ಯೋಚನೆಗಳನ್ನೇ ಮಾಡ್ತೀಯಾ?
ಇದ್ದಿದ್ದು ಹೇಳದ್ನಪ್ಪ. ಸರಿ ಆಯ್ತು, ನಿಮ್ಮಿಷ್ಟ, ನೀವೇನಾದರೂ ಮಾಡ್ಕೊಳ್ಳಿ.
ಬಾವಾ ಶ್ರೀಕಂಠ, ನೀನೇನು ಸಡನ್ನಾಗಿ ಬಂದ್ಬಿಟ್ಟಿದ್ಯಾ? ಅಮ್ಮ ಆಗಲೇ ಫೋನ್ ಮಾಡಿದ್ರು ಬಾವಾ, ಇಲ್ಲಿ ನಡೆದಿದ್ದ ವಿಚಾರ, ನಡೀತಾ ಇರೋ ವಿಚಾರ ಎಲ್ಲ ಹೇಳಿದ್ರು. ಆದಷ್ಟು ಬೇಗ ಬಾರಪ್ಪ ಒಂಚೂರು, ಮನೆಯಲ್ಲಿ ವಾತಾವರಣ ಸರಿಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ನಾನಿಲ್ಲಿ ಬಂದು ನೋಡ್ತೀನಿ, ಏನು ಅಪ್ಪ ಮಗ ಇಬ್ರು ಈ ಥರ ಬೈದಾಡ್ತಾ ಇದ್ದೀರಲ್ಲ. ಅಲ್ಲ, ನೀನೇ ಯೋಚನೆ ಮಾಡೋಣ, ಹುಟ್ಟಾಗಿಂದ ನಿಮ್ಮ ಜೊತೆನಲ್ಲೇ ಇದ್ದಾನೆ, ಸಡನ್ನಾಗಿ ಹೋಗು, ನೀನೆಲ್ಲೋ ಜೀವನ ಮಾಡ್ಕೋ, ನಮ್ಮ ಮನೆಗೆ ಬರಬೇಡ ಅಂತಂದ್ರೆ ಹೆಂಗಣ್ಣ ಇದು? ಶ್ರೀಕಂಠ, ನಿನಗೆ ವಿಚಾರ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಇವನೇನು ಮಾಡಿದಾನೆ ಅಂತ ಫಸ್ಟು ತಿಳ್ಕೊ. ಯಾಕೆ ಗೊತ್ತಿಲ್ಲ ಬಾಬಾ? ಅಮ್ಮ ಎಲ್ಲ ಹೇಳಿದ್ರು, ಅಲ್ಲಿ ಏನಾಯಿತು, ಮತ್ತೆ ಯಾಕೆ ವಾಪಸ್ ಬಂದ ಎಲ್ಲ ಹೇಳಿದ್ರು. ನೋಡು, ಮನುಷ್ಯ ತಪ್ಪು ಮಾಡ್ಬಿಟ್ಟಿದ್ದಾನೆ, ಏನೋ ಇದೊಂದ್ಸರಿ ಕ್ಷಮಿಸ್ಬಿಟ್ಟು ಮನೆಗೆ ಸೇರಿಸ್ಕೊಳ್ಳಿ. ಶ್ರೀಕಂಠ, ನೀನು ಹೇಳ್ದಷ್ಟು ಸುಲಭ ಅಲ್ಲ ಕಣಪ್ಪ. ನನಗೆ ಗೊತ್ತು ಬಾವ, ಬನ್ನಿ ಕುತ್ಕೊಳ್ಳಿ ಬನ್ನಿ, ಅದೇನು ಮಾತಾಡೋಣ ಬನ್ನಿ. ನಾನು ಗೀತಂಗೂ ಈಗ ಫೋನ್ ಮಾಡಿದ್ದೆ, ದೀಪ್ತಿ ಮತ್ತು ಗೀತಾ ಎಲ್ಲೋ ಹೋಗ್ತಾ ಇದ್ದೀನಿ ಅಂತ ಅಂದರು. ಎಲ್ಲೂ ಹೋಗೋದು ಬೇಡ, ಜೀವನಕ್ಕಿಂತ ಹೆಚ್ಚು ಯಾವುದೂ ಇಲ್ಲ, ಬನ್ನಿ ಒಂದು 5 ನಿಮಿಷ ಹೋಗುರಂತೆ ಅಂತ ಕರೆದಿದ್ದೀನಿ. ಈಗ ಬರ್ತಾರೆ ಅವರೂ, ಎಲ್ಲ ಸೇರಿ ಮಾತಾಡಿ ಒಂದು ನಿರ್ಧಾರ ತಗೊಳ್ಳೋಣ. ಏನಕ್ಕೆ ದುಡುಕ್ತೀರಾ? ಕುತ್ಕೊಂಡು ಮಾತಾಡೋದು ಏನಿದೆ ಶ್ರೀಕಂಠ ಇದರಲ್ಲಿ? ಎಲ್ಲ ಆಗೋಗಿರೋದೇನೆ, ಇನ್ನೇನು ಮಾತಾಡೇನು ಪ್ರಯೋಜನ ಇಲ್ಲ. ಪ್ರಯೋಜನ ಇದೆಯಾ ಇಲ್ವಾ ಅಂತ ನೋಡೋಣ. ಕುತ್ಕೊಳ್ಳಿ, ನೀವು ಸಮಾಧಾನವಾಗಿ ಕುತ್ಕೊಳ್ಳಿ. ಆದಿತ್ಯ, ನೀನು ಕುತ್ಕೊಳ್ಳಪ್ಪ ಅಲ್ಲಿ. ಶ್ರೀಕಂಠ ಬಾ, ನೀನು ಕುತ್ಕೋ ಬಾ. ಆದಿತ್ಯ, ಏನಪ್ಪ ಈ ಥರ ಎಲ್ಲ ಮನೆಯಲ್ಲೇ ಆಗೋದಕ್ಕೆ ಕಾರಣ ನೀನೇ ಅಂತ ಗೊತ್ತು. ನೀನು ಮಾಡಿರೋದು ಸರಿ ಅಂತ ನಾನು ಹೇಳಲ್ಲ, ನೀನು ಮಾಡಿರೋದು ತುಂಬ ದೊಡ್ಡ ತಪ್ಪೇನೇನೆ. ಆದರೆ ನೀನು ತಿತ್ಕೊಂಡು ಬಂದಾಗ ನಿನ್ಗೊಂದು ಅವಕಾಶ ಕೊಡಬೇಕು ಅನ್ನೋದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ ಅಷ್ಟೇ. ನೀನು ನನ್ನ ಮಾತಿಗೆ ಬೆಲೆ ಕೊಡ್ತೀಯಾ ಕೊಡಲ್ವಾ ಹೇಳಪ್ಪ. ಮಾವ, ನಾನೀಗಾಗಲೇ ತುಂಬ ನೊಂದ್ಬಿಟ್ಟಿದ್ದೀನಿ ಮಾವ. ನನಗಿದೊಂದು ಅವಕಾಶ ಕೊಟ್ಟರೆ ಸಾಕು, ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿ ಬದುಕು ತೋರಿಸ್ತೀನಿ.
ಶ್ರೀಕಂಠ ಬಂದಪ್ಪ. ಹಾಂ ನೋಡಪ್ಪ, ಈಗ ನಾನು ಗಂಗುನು ಹಿಂಗೆ ಹೇಳ್ತಿದ್ಲು, ಬೇಡ ನಮ್ಮ ಮನೆಯಲ್ಲಿ ಇರೋದೇ ಬೇಡ, ಹೋಗಲಿ ಎಲ್ಲಾದ್ರೂ ಜೀವನ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ನಾನು ಅವಳಿಗೆ ಸಮಾಧಾನ ಮಾಡಿ ಬಂದಿದ್ದೀನಿ. ಇವರು ಅಳಿಯಂದ್ರೆ ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ಈಗ ನಿರ್ಧಾರ ನಿಂತಿದೆಪ್ಪ.
ಬಾವಾ ನೋಡಿ, ಈಗ ಗಂಗುನೂ ಇಲ್ಲಿರೋದಕ್ಕೆ ಒಪ್ಕೊಂಡಿದ್ದಾಳೆ. ಈಗ ನೀವೇನು ಹೇಳ್ತೀರಾ? ಇದ್ರಲ್ಲಿ ನಮ್ದು ಏನಪ್ಪ ಐತೆ? ಹಾಂ, ನಮ್ಮನ್ನೆಲ್ಲರನ್ನ ಕಾಲು ಕಸ್ತರ ನಮ್ಮ ಮಾತಿಗೆ ಬೆಲೆ ಕೊಡದೆ ಹೋದ ಇವನು. ಈಗ ಆ ಹುಡ್ಗಿ ಗೀತಂಗುನು ತುಂಬ ಅನ್ಯಾಯ ಆಗಿದೆ ಇವನಿಂದ. ಹಾಂ, ಆ ಹುಡ್ಗಿ ಜೀವನ ಏನಾಗ್ಬೇಕು ಹೇಳು? ಈಗ ಹೇಳ್ತಿದ್ದಾನಲ್ಲ ಬಾವ, ನಾನು ಸರಿ ಹೋಗ್ತೀನಿ ಅಂತ.
ಅಣ್ಣ, ನಾನು ಮಧ್ಯದಲ್ಲಿ ಮಾತಾಡ್ತೀನಿ ಅಂತ ನೀವೇನು ಬೇಜಾರು ಮಾಡ್ಕೋಬೇಡಿ. ಅಲ್ಲ, ಅವಳು ಯಾರೋ ಸೊಸೆಯಾಗಿ ಬಂದಿರೋಳು, ಅವಳ ಮುಂದೆ ನಮ್ಮ ಮಕ್ಕಳನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ನಮ್ಮ ಮಕ್ಳದ್ದು ತಪ್ಪಿದ್ರೂ ನಾವು ಅದನ್ನ ಒಳಗೆ ಹಾಕೋಬೇಕು. ನಿಮ್ಗೆ ಯಾಕೆ ಇದು ಅರ್ಥ ಆಗ್ತಾ ಇಲ್ಲ? ಸೊಸೆಯರ ಮುಂದೆ ನಮ್ಮ ಮಕ್ಳನ್ನ ಬಿಟ್ಕೊಟ್ಬಿಟ್ರೆ ಅವರು ಎಲ್ಲಿ ನಮ್ಮ ಮಕ್ಳಿಗೆ ಬೆಲೆ ಕೊಡ್ತಾರೆ? ನಾಳೆ ಇನ್ನೂ ತಲೆ ಮೇಲೆ ಹೊತ್ತು ಕುತ್ಕೋತಾಳ ಅವಳು. ನಾವು ಅಷ್ಟೊಂದು ಸದ್ರ ಕೊಡಕ್ಕೆ ಹೋಗ್ಬಾರ್ದು.
ಸರೋಜಾ, ನೀನ್ ಏನ್ ಮಾತಾಡ್ತಾ ಇದೀಯ ಅನ್ನೋದು ನಿನ್ಗೂ ಅರ್ಥ ಆಗ್ತಾ ಇದೆಯಾ? ನಿನ್ಗೂ ಒಬ್ಳು ಹೆಣ್ಮಗಳಿದ್ದಾಳೆ, ಅವಳಿಗೂ ನಾಳೆ ಗಂಡನ ಮನೆಯಲ್ಲಿ, ಅಲ್ಲ ನಾವು ಈ ತರ ಆಗ್ಲಿ ಅಂತ ಬಯಸೋದಿಲ್ಲ, ಆದ್ರೂ ಒಂದು ಮಾತು ಹೇಳ್ತೀನಿ, ಅವಳಿಗೂ ಇದೇ ತರ ಗಂಡನ ಮನೆಯಲ್ಲಿ ಈ ತರ ಸಮಸ್ಯೆ ಬಂದ್ರೆ ಆಗ್ಲೂ ನೀನ್ ಇದೇ ಮಾತು ಹೇಳ್ತೀಯಾ?
ಅದು ಹಂಗಲ್ಲಣ್ಣ, ನಮ್ಮ ಮಕ್ಕಳು ಅವಳು ಎಲ್ಲ ಒಂದೇನೇನಾ?
ಯಾಕಮ್ಮ, ಅವಳು ಇನ್ನೊಬ್ರ ಮನೆ ಹೆಣ್ಮಗಳು ತಾನೇ? ನೋಡಿ, ಈ ತರ ನೀವು ಮಾತಾಡೋದು ತುಂಬಾ ದೊಡ್ಡ ತಪ್ಪು. ಸರೋಜಾ, ನೀನ್ ಸುಮ್ನಿರು, ನಾವು ಮಾತಾಡ್ತಾ ಇದೀವಿ ತಾನೇ, ಮಧ್ಯದಲ್ಲಿ ಯಾಕೆ ಬಾಯಿ ಆಗ್ತೀಯಾ?
ಸರಿ ಬಿಡಿ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೋದ್ರಂತೆ, ಹಂಗಾಗತ್ತೆ ನಿಮಗೆ.
ಏನು ಇದ್ದಿದ್ದಂಗೆ ಹೇಳ್ತಾ ಇರೋದು ನೀನು? ಆ ಸುಮ್ನಿರು ನೀನು. ನ್ಯಾಯ ಅಂತ ಅಂದ್ರೆ ಎರಡು ಕಡೆನೂ ಸಮಾನವಾಗಿ ತೂಗ್ಬೇಕು, ಒಂದ್ ಕಡೆಗೆ ಜಾಸ್ತಿ ಒಂದ್ ಕಡೆಗೆ ಕಮ್ಮಿ ಅಲ್ಲ. ಸುಮ್ನಿರು ನೀನು, ನಾವು ಮಾತಾಡ್ತಾ ಇದೀವಿ. ದೀಪ್ತಿ, ಗೀತಾ ಬರ್ಲಿಲ್ವಾ? ಗೀತಾ ಇಲ್ಲಿ?
ಮಾವ ಇಲ್ಲೇ ಇದ್ದಾರೆ, ಅದಕ್ಕೆ ಬನ್ನಿ.
ಗೀತಾ, ಈಗ ನಿನ್ನ ನಿರ್ಧಾರದ ಮೇಲೆ ಎಲ್ಲ ನಿಂತಿದ್ಯಮ್ಮ, ಈಗ ನೀನೇನು ಹೇಳ್ತೀಯಾ?
ನೋಡಿ, ಇದರಲ್ಲಿ ನನ್ನ ನಿರ್ಧಾರ ಅಂತ ಏನೂ ಇಲ್ಲ. ಅವತ್ತು ನಾನು ಬೇಡ ಅಂತ ಹೋದ್ರೆ ಅವರೇ ನೇನೆ ಬೇಡ ಅಂತ ಹೋದಾಗ ಬಿಟ್ಬಿಟ್ಟು ಸುಮ್ಮನಾಗೋದಕ್ಕೆ, ಬಂದು ನೀನು ಬೇಕು ಅಂತ ಅಂದಾಗ ಅವ್ರ ಜೊತೆ ಹೋಗಿ ಸಂಸಾರ ಮಾಡೋದಕ್ಕೆ ಇದು ಏನು ಅಂತ ಅನ್ಕೊಂಡಿದ್ದಾರೆ? ಹೋಗಿ ನಾನೇನು ಗೊಂಬೆನಾ? ಒಂದ್ಸರಿ ಇದ್ದಿದ್ದ ಮನಸ್ಸು ಇನ್ನೊಂದ್ಸರಿ ಬದಲಾಗುತ್ತೆ ಅಂತ ಅಂದ್ರೆ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ತಾಳೆ ತಕ್ಕನ ಕುಣಿಯಕ್ಕೆ ನಾವು ಗೊಂಬೆ ಅಲ್ಲ. ನಮಗೂ ಒಂದು ಮನುಷ್ಯತ್ವ, ಮನಸ್ಸಾಕ್ಷಿ ಅಂತ ಇರುತ್ತೆ, ಅದಕ್ಕೆ ಒಪ್ಪಿನೇ ನಾವು ನಡೆಯೋದು. ಈಗ ಇವ್ರು ಬೇಡ ಅಂತ ಬಿಟ್ಟು ಹೋದ್ರಲ್ಲ, ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟಿದ್ದೆ. ಇವಾಗ ಬಂದು ನೀನು ಬೇಕು, ನಿನ್ ಜೊತೆ ಸಂಸಾರ ಮಾಡ್ತೀನಿ ಅಂತ ಅಂದ್ರೆ ಹೆಂಗೆ ಒಪ್ಕೊಳಕ್ಕಾಗುತ್ತೆ ನಾನು?
ನೋಡಮ್ಮ, ಈ ಜೀವನ ಅಂತ ಅಂದ್ರೆ ಕೈಗೆ ಬಳೆ ತೊಟ್ಕೊಂಡಂಗೆ. ಈ ಕೈಗೆ ಗಾಜಿನ ಬಳೆ ತೊಟ್ಕೊಂಡ್ಬಿಟ್ಟು ಒದ್ರು ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ, ಏನು ಯೂಸ್ ಇಲ್ಲ. ಅದೇ ಅದನ್ನು ಮುಚ್ಚಿಟ್ಟವಾಗಿ ಜೋಪಾನವಾಗಿ ನೋಡ್ಕೊಂಡ್ರೆ ಕೈ ತುಂಬ ಲಕ್ಷಣವಾಗಿ ಬಳೆ ಇರುತ್ತಲ್ವೇನಮ್ಮ? ಹಾಂ, ಕೋಪದ ಕೈಲಿ ಯಾವತ್ತೂ ಬುದ್ಧಿ ಕೊಡಬಾರ್ದಮ್ಮ.
ನಾನು ನಿಮ್ಮನ್ನ ಅಪ್ಪ ಅಂತ ಕರಿಬೋದಾ?
ಹಾಂ ಕರಿಯಮ್ಮ, ಏನು ತೊಂದರೆ ಇಲ್ಲ, ನೀನು ನನ್ನ ಅಪ್ಪ ಅಂತಾನೆ ತಿಳ್ಕೊ, ಅಪ್ಪ ಅಂತಾನೆ ಕರಿ.
ನೋಡಿಯಪ್ಪ, ಈಗ ಇವರು ಬೇಡ ಅಂತ ಅವತ್ತು ಬಿಟ್ಟು ಹೋದ್ರಲ್ಲ, ಬಿಟ್ಟು ಹೋದರೆ ಇವತ್ತು ಯಾಕೆ ಬಂದಿದ್ದಾರೆ? ಇವತ್ತು ಅವಳು ಯಾರೋ ಕೈ ಕೊಟ್ಲು, ಅವಳು ಮೋಸ ಮಾಡಿದ್ಲು ಅನ್ನೋದಕ್ಕೋಸ್ಕರ ಮತ್ತೆ ನನ್ನ ಹತ್ರ ಬಂದಿದ್ದಾರೆ. ನಾಳೆ ಮತ್ತೆ ಇದೇ ಥರ ಆದ್ರೆ ಯಾರು ಜವಾಬ್ದಾರಿ ನನ್ನ ಜೀವನಕ್ಕೆ? ನಾನು ಕೊನೆವರೆಗೂ ಇದೇ ಥರ ಸಫರ್ ಮಾಡ್ಕೊಂಡಿರ್ಬೇಕಾ?
ನಿನ್ನ ಕೊನೆವರೆಗೂ ಸಫರ್ ಮಾಡುವಂತ ಯಾರು ಹೇಳ್ತಾ ಇಲ್ವಮ್ಮ, ಅನ್ಸರ್ಸ್ಕೋ. ಗಂಡ ಏನೋ ಒಂದು ತಪ್ಪು ಮಾಡ್ಬಿಟ್ನಾ, ತಿದ್ದಿ ಬುದ್ಧಿ ಕಲ್ಸ್ಕೋ ನೀನು, ನಿನ್ ಹಿಡ್ತಕ್ಕೆ ತಗೋ ಅವನನ್ನ. ಅವನಿವತ್ತು ಹೇಳ್ತಿದ್ದಾನೆ, ನಾನು ಇನ್ನೊಂದ್ಸರಿ ಆ ತಪ್ಪು ಮಾಡಲ್ಲ, ಗೀತಾ ಹೇಗೆ ಹೇಳ್ತಾಳೋ ಹಾಗೆ ಕೇಳ್ಕೊಂಡು ನಾನು ಅವಳ ಜೊತೆ ಸಂಸಾರ ಮಾಡ್ಕೊಂಡು ಹೋಗ್ತೀನಿ. ಇನ್ನೊಂದ್ಸರಿ ನಮ್ಮ ಕುಟುಂಬಕ್ಕಾಗ್ಲಿ ನಮ್ಮ ಮನೆಯವ್ರಿಗಾಗ್ಲಿ ನಿನ್ನ ಮಗ ಹಿಂಗೆ, ನಿಮ್ಮ ಮನೆಯವ್ರು ಹಿಂಗೆ ಅಂತ ಅಂತ ಹೆಸರು ಬರ್ದೇ ಇರೋ ಥರ ನಾನು ನೋಡ್ಕೋತೀನಿ, ಚೆನ್ನಾಗಿರ್ತೀನಿ ಅಂತ ಹೇಳ್ತಿದ್ದಾನೆ. ಒಂದು ಅವಕಾಶ ಕೊಟ್ಟು ನೋಡಮ್ಮ.
ನೋಡಿಯಪ್ಪ, ಬೇಕಿದ್ರೆ ನಾನು ಅವ್ರು ಈ ಮನೆಯಲ್ಲಿ ಇರೋದು ಬೇಡ ಅಂತ ಹೇಳಲ್ಲ, ಯಾಕಂದ್ರೆ ಅವ್ರು ಈ ಮನೆ ಮಗ, ಅವ್ರು ಇರಲಿ ಈ ಮನೆಯಲ್ಲಿ. ಆದ್ರೆ ನನಗೆ ಅವ್ರನ್ನ ಗಂಡ ಅಂತ ಒಪ್ಕೊಳ್ಳೋದಕ್ಕೆ ಸದ್ಯದ ಮಟ್ಟಿಗೆ ಆಗ್ತಾ ಇಲ್ಲ. ಏನಮ್ಮ ಅದು ನಿನ್ನ ಮಾತು? ನಾನು ನೋಡ್ತಾನೆ ಇದ್ದೀನಿ, ಏನ್ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ? ಗಂಡನ ಗಂಡ ಅಂತ ಒಪ್ಕೊಳ್ದೆ ಇನ್ನೇನಂತ ಒಪ್ಕೋತೀಯ? ಅವನನ್ನ ಗಂಡ ಅಲ್ಲ ಅಂತ ಅಂದ್ಮೇಲೆ ಈ ಮನೇಲಿ ಇರೋ ಹಕ್ಕು ನಿನ್ಗೇನಿದೆ? ಅವನಿಂದ ಈ ಮನೆಗೆ ಬಂದಿರೋದು ನೀನು, ಅವ್ನು ಮದುವೆ ಮಾಡ್ಕೊಂಡಿರೋದ್ರಿಂದ ಈ ಮನೇಲಿ ಸ್ಥಾನ ಸಿಕ್ಕಿರೋದು ನಿನಗೆ. ಅದನ್ನ ಬಿಟ್ಬಿಟ್ಟು ಏನೇನೋ ಮಾತಾಡ್ತಾಳೆ. ಅವನೇ ಗಂಡ ಅಲ್ಲ ಅಂತ ಒಪ್ಕೊಳ್ಳಲ್ಲ ಅಂತಂದ್ರೆ ನೀನು ಇಲ್ಲಾಕಿರ್ತೀಯ? ಹೋಗು ನಿಮ್ಮಪ್ಪ ಮನೆಗೆ.
ಸರೋಜಾ, ನೀನು ಸ್ವಲ್ಪ ಬಾಯಿ ಮುಚ್ತೀಯಾ? ಏನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಬಾವಾ, ಈಗ ಗೀತಾ ನೋಡಿದ್ರೆ ಈ ಥರ ಹೇಳ್ತಿದ್ದಾಳೆ. ಈ ಗೀತಂಗೂ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಆದಿ ಮಾಡಿರೋದು ಅಂತ ದೊಡ್ಡ ತಪ್ಪೇನೇನೆ.
ಅವಳ ಮನ್ಸಿಗೂ ತುಂಬ ಬೇಜಾರಾಗಿದೆ. ಯಾರಾದ್ರೂ ಗಂಡ ಬೇಡ ಅಂತ ಹೇಳ್ತಾರೆ ಅಂದರೆ ಅವ್ರಿಗೆ ಎಷ್ಟು ನೋವಾಗಿದೆ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ನನಗೂ ಒಬ್ಳು ಮಗಳಿದ್ದಾಳೆ, ನಾನು ಇವಳನ್ನು ನನ್ನ ಮಗಳು ಅಂತಲೇ ಅನ್ಕೊತೀನಿ. ಆ ದೃಷ್ಟಿಯಿಂದ ನಿಮ್ಗೆ ಹೇಳ್ತೀನಿ ನೋಡಿ, ಅವಳಿಗೂ ಮನಸ್ಸು ತಿಳಿಯಾಗೋವರೆಗೂ ಆದಿ ಇಲ್ಲೇ ಇರಲಿ. ಅವಳೇನು ಗಂಡ ಅಂತ ಒಪ್ಕೊಳ್ಳೋದಿಲ್ವಾ, ಬೇಡ. ಅವಳ ಮನಸ್ಸು ತಿಳಿಯಾಗೋವರೆಗೂ ಅವಳಿಗೆ ಹೆಂಗೆ ಬೇಕೋ ಹಾಗೆ ಇರಲಿ. ಆದರೆ ಆ ದಿನ ಸಡನ್ನಾಗಿ ನೀವು ಅಲ್ಲಿ ಹೋಗು, ನೀನು ಎಲ್ಲೋ ಹೋಗು ಅಂತ ಅಂದರೆ ಅವ್ನು ಎಲ್ಲಿ ಹೋಗ್ಬೇಕು ಹೇಳಿ? ಇಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡಿ, ಅವ್ನು ಇತ್ಕೊಂಡು ಹೋಗ್ಲಿ. ಈ ಮುಂಚೆ ಹೆಂಗಿದ್ನೋ ಹಂಗೆ ಇತ್ಕೊಂಡು ಹೋಗ್ಲಿ.
ಅಳಿಯಂದ್ರೆ ಎಲ್ಲರೂ ಇಷ್ಟು ಹೇಳ್ತಿದ್ದಾರೆ, ಯಾಕೆ ಇನ್ನೂ ಹಠ ಸಾಧಿಸ್ತೀರಾ? ಕೋಪ ಎಲ್ಲ ಸೈಡಿಗೆ ಬಿಟ್ಬಿಡಿ, ಮಗನ ಮಗ ನೋಡಿ ಸ್ವಲ್ಪ. ಪಾಪ ಎಲ್ಲಿ ಹೋಗ್ಬೇಕು ಅವನು ನೋಡಿ. ಇದೊಂದ್ಸರಿ ಕ್ಷಮಿಸಿ, ಅವನಿಗೊಂದು ಜೀವನಕ್ಕೆ ಆಧಾರ ಮಾಡ್ಕೊಡಿ. ತಂದೆ ತಾಯಿಯಾಗಿದ್ಕೊಂಡು ನೀವೇ ಅವನಿಗೆ ಸಪೋರ್ಟ್ ಮಾಡಿಲ್ಲ ಹೆಂಗೆ ಹೇಳಿ?
ಸರಿ ಆಯಿತು, ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂತಂದರೆ ಇನ್ನೂ ಒಂದು ಅವಕಾಶ ಕೊಟ್ಟೇ ಬಿಡ್ತೀನಿ ನಾನು. ಆದರೆ ಗೀತಂಗೆ ಯಾವುದೇ ಥರ ನೀನು ಅವಮಾನ ಮಾಡೋದಾಗ್ಲಿ, ಹಾಗೆ ಹೀಗೆ ಅಂತ ಬೈಯೋದಾಗ್ಲಿ ಮಾಡಬಾರ್ದು. ಈ ಮನೆಯಲ್ಲಿ ಅವಳು ಈ ಮನೆ ಮಗಳ ಥರ ಇರ್ತಾಳೆ, ಅವಳಿಗೂ ಎಲ್ಲ ಸ್ಥಾನಮಾನನೂ ಇದೆ.
ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಣ್ಣ ನೀವು. ಆ ಇನ್ನೊಬ್ರ ಮನೆ ಮಕ್ಕಳಿಗೆ ಈ ಮನೆನ ಸ್ಥಾನ ಐತೆ, ಏಕೆ ಈ ಮನೆ ಮಗಂಗೆ ಸ್ಥಾನ ಇಲ್ವಾ? ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾನ? ಏನೋ ಗಂಡಸು ಏನೋ ಒಂದು ತಪ್ಪು ಮಾಡಿರ್ತಾನೆ, ಬುಡಿ ಹೋಗ್ಲಿ. ಹೆಂಡತಿ ಆದಳು ಎಲ್ಲಾನು ಅನುಸರಿಸ್ಕೊಂಡು ಹೋಗ್ಬೇಕು.
ನೋಡಮ್ಮ ಸರೋಜ, ನಾನು ನಿನ್ನ ಜೊತೆ ಏನಾದರೂ ಅಂದರೆ ನಿನಗೆ ಬೇಜಾರಾಗುತ್ತೆ. ದಯವಿಟ್ಟು ಈ ಥರ ಎಲ್ಲ ಮಾತಾಡೋಕೆ ಹೋಗಬೇಡ. ಸರೋಜ, ಸುಮ್ಮನೆ ಇರೇ ನೀನು. ಸರಿ ಬಾವ, ನೀವು ಹೇಳ್ದಂಗೆ ಆಗಲಿ. ಆದಿತ್ಯ ನೋಡಪ್ಪ, ಈಗ ಈ ಮನೇಲಿರೋಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಇನ್ನು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಿನಗೆ ಸಂಬಂಧಪಟ್ಟಿದ್ದು. ಈಗ ನೀನು ಗೀತನ ಜೊತೆ ಹೇಗಿರ್ತೀಯೋ ಏನು ಮಾಡ್ತೀಯೋ ಗೊತ್ತಿಲ್ಲ, ಅವಳ ಮನ್ಸನ್ನ ಗೆಲ್ಲು. ಇನ್ನೊಂದ್ಸರಿ ಒಳ್ಳೆ ಜೀವನ ಕಟ್ಕೋ, ಇನ್ನೊಂದ್ಸರಿ ಈ ಥರ ತಪ್ಪು ಮಾಡೋಕೆ ಹೋಗ್ಬೇಡ. ಸರಿ ಮಾವ, ಸದ್ಯಕ್ಕೆ ಇಷ್ಟಾದ್ರೂ ಅವಕಾಶ ಕೊಟ್ರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನೀವು ನನ್ನ ಪರವಾಗಿ ಮಾತಾಡಿದ್ದಕ್ಕೆ ತುಂಬ thanks. ನಿಮಗೆ ಯಾವತ್ತೂ ಅವಮಾನ ಆಗದಿರೋ ಥರ ನಾನು ನಡ್ಕೋತೀನಿ. ಇವತ್ತು ಏನು ನನ್ನ ಪರವಾಗಿ ಮಾತಾಡಿದಿರೋ, ನಾಳೆ ನಾನೊಂದು ಸಂಸಾರ ಉಳಿಸಿದ್ದು ಪುಣ್ಯ ನಿಮಗೆ ಬರುತ್ತೆ ಮಾವ. ಸರಿನಪ್ಪ, ಯಾರು ಸಂಸಾರ ಕಿತ್ತಾಕ್ಬೇಕು ಅಂತ ನೋಡಲ್ಲಪ್ಪ, ಅದನ್ನು ಉಳಿಸೋದಕ್ಕೆ ಟ್ರೈ ಮಾಡ್ತಾರೆ. ನೀವು ಅದನ್ನು ಅದೇ ಥರ ನೋಡ್ಕೋಬೇಕಷ್ಟೆ. ಸರಿಯಾಗಿದ್ರೆ ಇತ್ಕೊಂಡು ಹೋಗ್ಲಿ. ಇನ್ನೇನಪ್ಪ, ಆಯಿತು, ಇತ್ಕೊಂಡು ಹೋಗು ಅಂತ ಹೇಳಾಯಿತು. ಇನ್ನು ಎಲ್ಲನೂ ತಿತ್ಕೊಂಡು ಇನ್ನೊಂದ್ಸರಿ ಈ ಥರ ತಪ್ಪು ಮಾಡ್ದಂಗೆ ಚೆನ್ನಾಗಿರಪ್ಪ. ಸರಿ ಮಾವ, ಆಯಿತು.